Davanagere Lok Sabha ಕ್ಷೇತ್ರದ bjp ಅಭ್ಯರ್ಥಿ ಗಾಯಿತ್ರಿ ಸಿದ್ದೇಶ್ವರ್ ಏಪ್ರಿಲ್ ಹತ್ತೊಂಬತ್ತರ ಶುಕ್ರವಾರದಂದು ನಾಮಪತ್ರ ಸಲ್ಲಿಸಲಿದ್ದಾರೆಂದು bjp ಜಿಲ್ಲಾಧ್ಯಕ್ಷ ಎನ್ ರಾಜಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರ ದೇವತೆ ದುರ್ಗಾಂಬಿಕಾ ದೇವಸ್ಥಾನದಿಂದ ಒಂದು ರ್ಯಾಲಿ ಆರಂಭಗೊಂಡರೆ ಎರಡನೇ ರ್ಯಾಲಿ ನಿಟ್ಟುವಳ್ಳಿ ದುರ್ಗಾಂಬಿಕಾ ದೇವಸ್ಥಾನದಿಂದ ಆರಂಭಗೊಳ್ಳಲಿದ್ದು, ಮೂರನೇ ರ್ಯಾಲಿ ರಾಮಣ್ಕೋ ವೃತ್ತದಿಂದ ಆರಂಭಗೊಳ್ಳಲಿದೆ. ಈ ಮೂರು ರ್ಯಾಲಿಗಳು ಗಾಂಧಿ ವೃತ್ತಕ್ಕೆ ಆಗಮಿಸಿ ಅಲ್ಲಿಂದ ಪಿಬಿ ರೋಡ್ ಮೂಲಕ ವಾಣಿ ಹೋಂಡಾ ಶೋರೂಂವರೆಗೆ ರ್ಯಾಲಿ ಸಾಗಿ ಅಲ್ಲಿ ರ್ಯಾಲಿ ಕೊನೆಗೊಳ್ಳಲಿದ್ದು, ನಂತರ ಅಲ್ಲಿಂದ ಪ್ರಮುಖ ನಾಯಕರು ಚುನಾವಣಾಧಿಕಾರಿ ಕಚೇರಿಗೆ ತೆರಳಿ ನಾಮಪತ್ರ ಸಲ್ಲಿಸಲಿದ್ದಾರೆ ಎಂದರು. ನಾಮಪತ್ರ ಸಲ್ಲಿಕೆ ರ್ಯಾಲಿಯಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ, ಶಾಸಕ ಜನಾರ್ದನ್ ರೆಡ್ಡಿ ಸೇರಿದಂತೆ ಜಿಲ್ಲೆಯ ಹಾಲಿ ಮಾಜಿ ಶಾಸಕರು, ಪಕ್ಷದ ಮುಖಂಡರು ಪಾಲ್ಗೊಳ್ಳಲಿದ್ದು, ಒಂದು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರು ನಾಮಪತ್ರ ಸಲ್ಲಿಕೆ ರ್ಯಾಲಿಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಯಶವಂತರಾವ್ ಜಾಧವ್, ರಾಜನಹಳ್ಳಿ ಶಿವಕುಮಾರ್, ಶ್ರೀನಿವಾಸ್ ದಾಸ್ ಕರಿಯಪ್ಪ, ಬಿಎಂ ಸತೀಶ್, ಟಿಂಕರ್ ಮಂಜಣ್ಣ ಸೇರಿದಂತೆ ಮತ್ತಿತರರು ಇದ್ದರು.
ನಾಳೆ ಭಾರತೀಯ ಜನತಾ ಪಾರ್ಟಿಯ ನಾಮಪತ್ರಿಕೆ ನಾಮಪತ್ರಿಕೆ ಸಲ್ಲಿಕೆಯ ವಿಚಾರವಾಗಿ ಇವತ್ತಿನ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. davanagere ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ davanagere ದಕ್ಷಿಣ, davanagere ಉತ್ತರ, ಚನ್ನಗಿರಿ, ಹೊನ್ನಾಳಿ, ಮಾಯಕೊಂಡ, harihara, ಜಗಳೂರು, ಹರಪನಹಳ್ಳಿ ಸೇರಿದಂತೆ davanagere ಲೋಕಸಭಾ ಕ್ಷೇತ್ರದ ಎಲ್ಲ ಮತಬಾಂಧವರು, ನಾಗರಿಕರು, ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಕಿರಿಯ ಕಾರ್ಯಕರ್ತರುಗಳು, ಹಿತೈಷಿಗಳು, ಅಭಿಮಾನಿಗಳು, ರಾಜ್ಯದ ನಾಯಕರುಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು, ವಿಶೇಷವಾಗಿ ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸೇರೋ ನಿರೀಕ್ಷೆ ಇದೆ.
ಅಭಿಮಾನಿಗಳು ಅಭಿಮಾನಿಗಳು.
ಈ ಕಾರ್ಯಕ್ರಮಕ್ಕೆ ರಾಜ್ಯದ ನಾಯಕರುಗಳಾದಂಥ ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಮತ್ತು ಸೆಂಟ್ರಲ್ ಪಾರ್ಲಿಮೆಂಟ್ರಿ ಬೋರ್ಡ್ನ ಸದಸ್ಯರು ಆದಂಥ bs yediyurappaನವರು ಬರ್ತಿದ್ದಾರೆ. ಹಾಗೆ ಮಾಧುಸ್ವಾಮಿಯವರು, ಮಾಜಿ ಸಚಿವರಾದಂಥ ಮಾಧುಸ್ವಾಮಿಯವರು, ಭೈರತಿ ಬಸವರಾಜವರು, ಮುರುಗೇಶ್ ನಿರಾಣಿಯವರು, ಬಳ್ಳಾರಿಯ ಸಂಸದರಾದಂಥ ದೇವೇಂದ್ರಪ್ಪನವರು, ಖ್ಯಾತ ಚಲನಚಿತ್ರ ನಟಿ ಮತ್ತು ನಮ್ಮ bjpಯ ಮುಖಂಡರು ಆದಂಥ ಶ್ರುತಿಯವರು, ಜನಾರ್ದನ್ ರೆಡ್ಡಿಯವರು, ಶಾಸಕರಾದಂಥ ರವಿಕುಮಾರ್ ಅವರು, ವಿರೋಧ ಪಕ್ಷದ ಮುಖ್ಯ ಸಚೇತಕರು, ವಿಧಾನ ಪರಿಷತ್ತು, ರಾಜ್ಯದ ನಾಯಕರುಗಳು ಆಗಮಿಸಿದ್ದಾರೆ. ಒಟ್ಟು davanagere ನಗರದಲ್ಲಿ ಮೂರು ಕಡೆಯಿಂದ ಮೆರವಣಿಗೆಯನ್ನು ಹೊರಡಿಸ್ತಾ ಇದ್ದೀವಿ.